ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾವು ಏಪ್ರಿಲ್ ತಿಂಗಳಲ್ಲಿ ಮಹದೇಶ್ವರ ಬೆಟ್ಟಕ್ಕೆ ಹೊರಟಿದ್ವಿ. ಸೊ ಎಲ್ಲ ಕ್ಲೌಡ್ ವೆದರ್ ಇರೋದ್ರಿಂದ ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ನಮಗೆ ಎರಡು ರೂಟು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬೇಕಾಗುತ್ತೆ ಬೆಂಗಳೂರಿಂದ. ಒಂದು ಕನಕಪುರ ರೋಡಲ್ಲೂ ಹೋಗ್ಬೋದು, ಇನ್ನೊಂದು ಆ, ಮದ್ದೂರು, ಆ, ಮಳವಳ್ಳಿ ಆ ರೂಟಲ್ಲೂ ಹೋಗ್ಬೋದು. ಸೊ ಯೂಶಲಿ ನಾವು ಮದ್ದೂರು ಹೋಗಿ ಮಳವಳ್ಳಿ ರೂಟಲ್ಲಿ ಹೋಗಿದ್ವಿ. ಸೊ ಈ ಒಂದು ರೂಟಲ್ಲಿ ನೋಡಿ, ರೋಡೆಲ್ಲ ತುಂಬ ಚೆನ್ನಾಗಿದೆ ಈಗ. ಸೊ ಈಗ ನಾವು ಹೋಗ್ಬೇಕಾದ್ರೆ ಕ್ಲೌಡ್ ವೆದರ್ ಇತ್ತು. ಸೊ ಚೆನ್ನಾಗಿತ್ತು ವೆದರು. ಸೊ ರೋಡೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ ನೋಡಿ. ಆ ರೋಡಲ್ಲಿ ನಿಜವಾಗ್ಲೂ ಒಂಥರ ಪ್ರಯಾಣ ಅಷ್ಟು ಕಷ್ಟ ಅನಿಸ್ತಾ ಇಲ್ಲ. ಮೊದಲೆಲ್ಲ ತುಂಬ ರೋಡ್ ಚೆನ್ನಾಗಿರಲಿಲ್ಲ, ಈಗ ರೋಡೆಲ್ಲ ತುಂಬ ಚೆನ್ನಾಗಿದೆ. ಆ, ಯಾರೆಲ್ಲ ಪ್ಲ್ಯಾನ್ ಮಾಡಿದ್ದೀರ ಮಹದೇಶ್ವರ ಬೆಟ್ಟಕ್ಕೆ, ಅವರು ಈ ಒಂದು ಆ, ಮದ್ದೂರು, ಮಳವಳ್ಳಿ, ಆ, ಈ ಒಂದು ಕೊಳ್ಳೇಗಾಲ ರೂಟಲ್ಲಿ ಹೋಗ್ಬೋದು. ಸೊ ಇದೊಂದು ರೀತಿಯ ಒಂದು ಒಳ್ಳೆ ಬೆಸ್ಟು ವೇ ಅಂತಲೇ ಹೇಳ್ಬೋದು. ಮತ್ತು ನಾವು ಹೋದಾಗ ಅಷ್ಟು ರಶ್ ಇರಲಿಲ್ಲ. ಎಲ್ಲ ರೀತಿಯ ಏನು ಹೇಳ್ತೀರ, ರೂಮ್ಸ್ ಅವೈಲಬಿಲಿಟಿ ಆಗಿರ್ಬೋದು, ಅಲ್ಲಿ ಸ್ಟೇಯಿಂಗ್ ಆಗೋದ್ರೆ ಇನ್ ಕೇಸ್ ಏನಾದರೂ ದೇವಸ್ಥಾನ ರಶ್ಶು ಆ ಥರ ಯಾವುದೂ ಇರಲಿಲ್ಲ. ಮತ್ತು ನಾವು ಹೋದಾಗ ಏಪ್ರಿಲಲ್ಲಿ ಈ ಈ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಏಪ್ರಿಲ್ನಲ್ಲಿ ಅಷ್ಟು ಕ್ಲೌಡ್ ವೆದರ್ ಇರೋದ್ರಿಂದ ನಮಗೆ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿ ಮೇಯ್ನ್ ಏನಂದರೆ, ಅಲ್ಲಿ ನೀವು ಫಾರೆಸ್ಟ್ ಏರಿಯಾದಲ್ಲಿ ನಿಲ್ಲಿಸೋಂಗಿಲ್ಲ ವೆಹಿಕಲ್ಸು. ಇನ್ ಕೇಸ್ ನಿಲ್ಲಿಸಿದ್ರೆ ಅಲ್ಲಿ ಕೋತಿಗಳು ಮತ್ತು ಆ ಪ್ರಾಣಿಗಳಿಗೆ ಏನೋ ತೊಂದರೆ ಆಗುತ್ತೆ ಅಂತ ನಿಲ್ಲಿಸ್ಬೇಡಿ ಅಂತ ಹೇಳ್ತಾರೆ. ಅಲ್ಲಿ ಫಾರೆಸ್ಟ್ ಏರಿಯಾ ನಥಿಂಗ್ ಬಟ್ ಎಲ್ಲಿ ಅಂದರೆ, ಕೊಳ್ಳೇಗಾಲದಿಂದ ನೆಕ್ಸ್ಟು ಸತ್ಯಗಾಲ ಫಾರೆಸ್ಟ್ ನೆಕ್ಸ್ಟ್ ಬಂದು ಒಂದು ಫಾರೆಸ್ಟ್ ಏರಿಯಾ ಬರುತ್ತೆ ಅಲ್ಲಿ. ನೆಕ್ಸ್ಟು ನಾವು ಹಾಗೆ ಮುಂದೆ ಹೋಗ್ತಾ ಆ, ಅಲ್ಲಿ ಟೀ ಕಾಫಿ ತೊಗೊಂಡು ಕುಡಿದ್ವಿ. ಸೊ ನೆಕ್ಸ್ಟ್ ಅಲ್ಲಿಂದ ಮೂವ್ ಆಗಬೇಕಾದ್ರೆ ಇನ್ನೇನು ಅರೌಂಡು ಬೆಂಗಳೂರಿಂದ ಇಲ್ಲಿಗೆ ನಿಮಗೆ around two thirty two forty kilometre ಆಗ್ಬೋದು. ರಾಮನಗರದಿಂದ ಅರೌಂಡು ಟೂ ಹಂಡ್ರೆಡ್ ಕಿಲೋಮೀಟ್ರ್ ಆಗುತ್ತೆ ಅಂದ್ಕೊಳ್ಳಿ. ಟೂ ಹಂಡ್ರೆಡ್ ಆಗಲ್ಲ, ಒಂದು ಅರೌಂಡು ಒನ್ ಏಯ್ಟಿ ಆಗುತ್ತೆ. ಸೊ ಬೆಂಗಳೂರಿಂದ ಒಂದು ಟೂ ಟ್ವೆಂಟಿ ಟೂ ತರ್ಟಿ ಆಗ್ಬೋದು. So depends upon your distance, ಎಲ್ಲಿಂದ ಅಂದರೆ ನಿಮ್ಮ ಪರ್ಟಿಕ್ಯುಲರ್ ಡಿಸ್ಟೆನ್ಸಿಂದ. ನೋಡಿ, ನಾವು ಹೋದಾಗ ತುಂಬ ಫ್ರೀ ಇತ್ತು, ರಶ್ ಇರಲಿಲ್ಲ. ದರ್ಶನ ಕೂಡ ಈಸಿಯಾಗಿ ಆಯಿತು, ಬೇಗ ಆಯಿತು. ಒಂದು ಇಪ್ಪತ್ತು ನಿಮಿಷದಲ್ಲೆಲ್ಲ ದರ್ಶನ ಆಯಿತು. ಸಮ್ಟೈಮ್ಸು ತುಂಬ ರಶ್ ಇರುತ್ತೆ. ಮಹಾಶಿವರಾತ್ರಿ ಹಬ್ಬದ ಟೈಮಲ್ಲಿ ಹೋದರೆ ನೀವು ಅಲ್ಲಿ ನಿಮಗೆ ಉಳ್ಕೊಳ್ಳೋದಕ್ಕೆ ಜಾಗಗಳು ಸಿಗಲ್ಲ, ಆ ಥರ ಸಿಚುಯೇಷನ್ ಕ್ರಿಯೇಟ್ ಆಗಿಬಿಡುತ್ತೆ. ಆ ಟೈಮ್ನ ಅವಾಯ್ಡ್ ಮಾಡಿ. ಆದಷ್ಟು ನೀವು ಫ್ರೀ ಟೈಮಲ್ಲಿ ಹೋಗ್ಬೋದು. ನೋಡಿ, ಆನೆ ಇರುತ್ತೆ ಅಲ್ಲಿ. ಆ ಆನೆಗೆ ಬೇರೆ ಏನೋ ಹೊರಗಡೆಯಿಂದ ತಿಂಡಿ ಕೊಡಲ್ಲ. ಸೊ ನೀವೇ ಏನಾದರೂ ನೋಡ್ಬೋದು. ಬಟ್ ಅಲ್ಲೇ ಸಮ್ಟೈಮ್ಸ್ ಅದು ಅಲೋ ಮಾಡ್ತಾರೆ ನೋಡೋದಕ್ಕೆ, ಸಮ್ಟೈಮ್ಸ್ ಕ್ಲೋಸ್ ಮಾಡಿರ್ತಾರೆ. ಆನೆ ಎಲ್ಲ ಚೆನ್ನಾಗಿ ಅದನ್ನು ನೋಡ್ಬೋದು ನೀವು. ನೆಕ್ಸ್ಟ್ ಅಲ್ಲಾದಮೇಲೆ ದೇವಸ್ಥಾನ ಎಲ್ಲ ರೌಂಡ್ ಹಾಕ್ಬೋದು. ಸುತ್ತ ನಿಮಗೆ ಒಂದು ರೀತಿಯ ಏನು ಹೇಳ್ತಾರೆ, ಓಡಾಡೋದಕ್ಕೆ ತುಂಬ ಸ್ಪೇಸಿಯಸ್ ಆಗಿದೆ ಮಹದೇಶ್ವರ ಬೆಟ್ಟದಲ್ಲಿ. ನೆಕ್ಸ್ಟ್ ಅಲ್ಲಿ ಇಂಪಾರ್ಟೆಂಟ್ ಅಂದರೆ ಯಾವುದೇ ರೀತಿಯ ಕಸ ಅಥವಾ ಅವಾಯ್ಡ್ ಮಾಡೋದಕ್ಕೆ ನಾವೇ ಆ್ಯಸ್ ಎ ಒಂದು ಒಳ್ಳೆ ಏನು ಹೇಳ್ತೀರ ಜವಾಬ್ದಾರಿಯುತ ನಾಗರಿಕರಾಗಿ ಅಲ್ಲಿ ಕಸಗಳನ್ನ ಹಾಕ್ಬಾರ್ದು, ಅವಾಯ್ಡ್ ಮಾಡಬೇಕು. ಮತ್ತು ಈವ್ನಿಂಗು ಚಿನ್ನದ ರಥೋತ್ಸವ ಮಾಡ್ತಾರೆ, ನಿಮ್ಗೆ ಗೊತ್ತಿರಬೇಕು. ಅದರದ್ದು ಕಾಸ್ಟ್ ಬಂದು ಹೇಳಿದ್ನಲ್ಲ, ತ್ರೀ ತೌಸಂಡ್ ಇರುತ್ತೆ. ಅದು ಯಾರಾದರೂ ಹರಕೆ ಕೊಟ್ಕೊಂಡು ಹೊತ್ಕೊಂಡಿದ್ರೆ ಅದ್ರದ್ದು ಒಂದು ಫೀಸ್ ರಸೀಟಿಯನ್ನು ತೊಗೊಂಡು ಅಲ್ಲಿ ನಿಮಗೆ ವರ್ತ್ ಏನಂದರೆ ನಿಮಗೆ ತಾಮ್ರದ ಒಂದು ಚೊಂಬು ಮತ್ತು ತಟ್ಟೆಯನ್ನು ಕೊಡ್ತಾರೆ. ಅದು ಕೂಡ ಅದು ನಿಮಗೆ ವರ್ತ್ ಅನಿಸುತ್ತೆ. ಮೂರು ಸಾವಿರ ಅಂದರೆ ಅದು ಆಲ್ಮೋಸ್ಟ್ ಎರಡು ಸಾವಿರ ರೂಪಾಯಿಗೆ ನಿಮಗೆ ಆ ಒಂದು ಮೆಟೀರಿಯಲ್ಸ್ ಕಾಸ್ಟ್ ಆಗುತ್ತೆ. ಸೊ ಇದೊಂದು ಬೆನಿಫಿಟ್ ಅಂತ ಹೇಳ್ಬೋದು. ಅದು ಅದಾದಮೇಲೆ ನಿಮಗೆ ಒಂದು ಹರಕೆಯನ್ನು ತೊಗೊಂಡು ನೀವು ಪೂಜೆಯನ್ನು ಮಾಡಿಸಿ ಅಲ್ಲಿಂದ ಏಳರಿಂದ ಏಳುವರೆ ಒಳಗಡೆ ಅದ್ರ ಅದು ಮುಗಿಯುತ್ತೆ. ಅದಾದ ನಂತರ ನೆಕ್ಸ್ಟ್ ನೀವು ನಿಮ್ಮ ಒಂದು ಏನು ಹೇಳ್ತೀರಾ, ಅಲ್ಲೇ ಸ್ಟೇ ಇದ್ದರೆ ಸ್ಟೇ ಮಾಡ್ಬೋದು. ರೂಮ್ ಫೆಸಿಲಿಟಿಗಳನ್ನ ಮೊದಲೇ ವಿಚಾರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ನೋಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಆ madeshwara ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆಶೀರ್ವಾದವನ್ನು ನೀಡಲಿ. ಸೊ ನಿಮ್ಮ ಎಲ್ಲ ಒಂದು ಈ ಒಂದು ದರ್ಶನವನ್ನು ಪಡೆದಂಥ ಎಲ್ಲ ಸ್ನೇಹಿತರಿಗೂ thanks ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಒಂದು ಒಂದು ಏನು ಹೇಳ್ತಾರೆ ಒಂದು ಟ್ರಿಪ್ ಅಂತ ಮಾಡಿದ್ದೀನಿ. So thanks for watching, have a nice day.